ಮೂವತ್ತಾರಕ್ಕೆ ಇರುವ ಒಟ್ಟು ಅಪವರ್ತನಗಳ ಸಂಖ್ಯೆ ಎಷ್ಟು ಅಂದರೆ ನಮಗೆ ಅಪವರ್ ಮೂವತ್ತಾರಕ್ಕೆ ಅಪವರ್ತನ ಹೆಂಗೆ ಕಂಡುಹಿಡಿಬೇಕು ಅಂತ ಗೊತ್ತು, ಆದರೆ ಎಷ್ಟು ಅಪವರ್ತನಗಳು ಇದ್ದಾವೆ ಅಂತ ಹೇಳಿ ಕಂಡುಹಿಡಿಯೋಕ್ಕೆ ಇನ್ನೊಂದು ಟ್ರಿಕ್ ಇದೆ, ನೋಡ್ಕೊಳ್ಳಿ. ಮೂವತ್ತಾರು ಕೊನೆಗೆ ಆರಿದೆ, ಸಾಮಾನ್ಯವಾಗಿ ಎರಡರಿಂದ ಭಾಗ ಹೋಗುತ್ತೆ. ಸೊ ಭಾಗಿಸಿ ಎರಡರಿಂದ ಹದಿನೆಂಟು ಬರುತ್ತೆ. ಈಗ ಹದಿನೆಂಟು ಕೂಡ ಮತ್ತೆ ಎರಡರಿಂದ ಭಾಗ ಹೋಗುತ್ತೆ, ಮತ್ತೆ ಭಾಗಿಸಿ. ಒಂಬತ್ತು ಎರಡರಿಂದ ಭಾಗ ಭಾಗ ಹೋಗಲ್ಲ, ಮೂರರಿಂದ ಟ್ರೈ ಮಾಡಿ. ಒಂಬತ್ತು ಭಾಗಿಸು ಮೂರು, ಮೂರು ಮೂರಲಿ ಒಂಬತ್ತು, ಮೂರು ಮೂರರಿಂದ ಭಾಗ ಹೋಗುತ್ತೆ ಒಂದು. ಈ ರೀತಿ ಲಾಸ್ಟಿಗೆ ಒಂದು ಬರೋವರೆಗೂ ಈ ಕ್ರಿಯೆ ಮುಂದುವರಿಸ್ಬೇಕು. ಇವಾಗ ನೋಡಿ, ಇಲ್ಲಿಂದ two to the power two ಸಿಗುತ್ತೆ, ಇಲ್ಲಿಂದ ಇಲ್ಲಿ three to the power two ಸಿಗುತ್ತೆ. ಈಗ ಈಸಿಯಾಗಿ ನಂಬರ್ ಆಫ್ Factors, ಎಷ್ಟು ಅಪವರ್ತನಗಳ ಸಂಖ್ಯೆ ಮೂವತ್ತಾರಕ್ಕೆ ಅಂತ ಈಸಿಯಾಗಿ ಕಂಡುಹಿಡಿಬೋದು ನಾವು. Number of factors of thirty six equals to ಏನು ಮಾಡಬೇಕು ಅಂತಂದರೆ ಫಸ್ಟ್ ಇದು ಬರ್ಕೊಂಬಿಡಿ, two to the power two, three to the power two. ಈಗ ಏನು ಮಾಡಬೇಕು, ಪವರ್ ಇದೆಯಲ್ವಾ, ಪವರ್ಗೆ ಒಂದನ್ನು ಸೇರಿಸ್ಕೊಂಡು ಬರೀಬೇಕು. ಎರಡು ಒಂದು ಮೂರು ಗುಣಿಸು ಎರಡು ಒಂದು ಮೂರು, ಮೂರು ಮೂರಲಿ ಒಂಬತ್ತು, ಮೂವತ್ತಾರಕ್ಕೆ ಒಂಬತ್ತು Multiples ಇದ್ದಾವೆ. ಫಾರ್ ಎಕ್ಸಾಂಪಲ್ ನಾವು ಆಗ್ಲೇ ಕಂಡುಹಿಡ್ದಿದ್ವಿ, ಎಲ್ಲಿ ಇಲ್ಲಿ ನೋಡಿ ಎಣ್ಸ್ ನೋಡಿದಾಗ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು, ಒಂಬತ್ತು ಅಪವರ್ತಗಳ ಅಪವರ್ತನಗಳಿದ್ದಾವೆ. ಹಾಗೆ ಇಲ್ಲೂ ನಾವು ಕಂಡುಹಿಡಿದಾಗ ನಮಗೇನು ಸಿಕ್ಕಿದೆ, ಒಂಬತ್ತು ಅಪವರ್ತನಗಳಿದ್ದಾವೆ ಅಂತ ಹೇಳಿ ನಾವು ಈ ರೀತಿ ಮಾಡೋದ್ರಿಂದ ಈಸಿಯಾಗಿ ಕಂಡುಹಿಡಿಬೋದು. ಅದನ್ನ ಒಂದೊಂದೇ ಗುಣಿಸ್ಕೊಂಡು ಕಂಡುಹಿಡಿದ್ರೆ ಎಕ್ಸಾಮಲ್ಲಿ, ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ಟೈಮ್ ಇರಲ್ಲ. ಆವಾಗ ನಾವು ಇದನ್ನು ಈಸಿಯಾಗಿ ಈ ರೀತಿ ಮಾಡಿ ಈಸಿಯಾಗಿ ಕಂಡುಹಿಡ್ಕೋಬೋದು.